ನಮ್ಮ ರಾಧಾಸ್ ಸಂಸ್ಥೆ ಕಡೆಯಿಂದ ಧನರಾಜ್ನವರಿಗೆ ಗೆದ್ದು ಬನ್ನಿ.
ನಮಸ್ತೆ ಎಲ್ಲರಿಗೆ. ನಾನು ಸೌಮ್ಯ ಶೆಟ್ಟಿ ಅಂತೇಳಿ. ನಮ್ಮ ಹೆಮ್ಮೆಯ ಪುತ್ತೂರಿನ ಮಣ್ಣಿನ ಮಗ ಧನ್ರಾಜ್ ಅವರು ಬಿಗ್ ಬಾಸ್ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ. ಮತ್ತೆ ನಾನು ಕೂಡ ನಮ್ಮ ಪುತ್ತೂರಿನ ಹತ್ತೂರಿನ ಒಡೆಯನಾದ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸುವುದಂದ್ರೆ, ನಮ್ಮ ಪುತ್ತೂರಿನ ಮಣ್ಣಿನ ಮಗ ಧನ್ರಾಜ್ ಅವರು ಗೆದ್ದು ಬರಬೇಕು ಅಂತ. ಆಲ್ the best Dhanraj ಅವರಿಗೆ. ಆಟದಲ್ಲಿ ಸೂಪರ್, ತುಂಬಾ ಮುಗ್ಧ ಮನಸ್ಸಿನ ಹುಡುಗ, ಚಂದ ಮಾಡಿ ಆಟ ಆಡ್ತಾ ಇದ್ದಾರೆ, ಗೆದ್ದು ಬರ್ಲಿ ಅವರು.
ಎಲ್ರಿಗೂ ನಮಸ್ಕಾರ. ನಮ್ಮ ಊರಿನ ಪ್ರತಿಭೆಯಾದಂಥ ಧನರಾಜ್ ಆಚಾರ್ನವರು ಇಂದು ಬಿಗ್ ಬಾಸ್ನಲ್ಲಿ ಒಳ್ಳೆ ಆಟ ಆಡ್ತಿದ್ದಾರೆ. ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾನು ಇಚ್ಛೆ ಪಡ್ತೇನೆ. ಏನಂದ್ರೆ ಅವರಿಗೆಲ್ಲರೂ ವೋಟ್ ಮಾಡಿ ಅವರನ್ನೊಂದು ಫೈನಲಿ ಬರ್ಬೇಕಂತ ನಾನು ಹೇಳ್ತೇನೆ ಅಷ್ಟೇ. ಎಲ್ಲ ನಮ್ಮ ಕನ್ನಡಿಗರಿಗೂ ಸಹ ಹೇಳುವುದಷ್ಟೇ, ಧನರಾಜ್ ಅವರನ್ನು ವೋಟ್ ಮಾಡಿ ವಿನ್ ಮಾಡಿಸಿ ಅಂತ ಹೇಳ್ತೇನೆ. ಅವರು ಒಂದು ಒಳ್ಳೆ ಮನಸ್ಸಿನ ಆಟಗಾರ. ಬಿಗ್ ಬಾಸ್ನಲ್ಲಿ ಇರುವಂತವರಿಗೆ ಯಾರಿಗೂ ಸಹ ಒಬ್ಬರಿಗೆ ಸಹ ನೋವು ಮಾಡದೆ ಇಷ್ಟರ ತನಕ ಸಹ ಒಂದು ನಗುಮುಖದಿಂದ ಎಲ್ಲರನ್ನು ಒಂದು ರಂಜಿಸ್ತಾ ಅವರ ಆಟ ನೋಡ್ಬೋದು ನೀವು ಹೇಗೆ ಇರ್ಬೋದು ಅಂತ. ಅಷ್ಟು ಖುಷಿ ಆಗ್ತದೆ ಅವರು ನೋಡುವಾಗ. ಹಾಗೆ ನಮ್ಮ ಊರಿನ ಪ್ರತಿಭೆ ಅಂತರ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ. ಹಾಗೆ ಹೇಳ್ತಾ ಧನರಾಜ್ ಅವರನ್ನು ಈ ಸಲ ಫೈನಲ್ಗೆ ಬರಬೇಕು, ಬಿಗ್ ಬಾಸ್ ಕಪ್ ತಗೊಂಡು ಬರಬೇಕು. ನಮ್ಮ ಈ ಪುತ್ತೂರಿನಲ್ಲಿ ಆಲ್ ಪುತ್ತೂರು ಒಂದು ರೌಂಡ್ಸ್ ಎಲ್ಲ ಹೋಗ್ಬೇಕಂದ್ರೆ ನನಗೊಂದು ತುಂಬಾ ಆಸೆ. ಹಾಗೆ ಹೇಳ್ತಾ ಎಲ್ಲರೂ ನೀವು ನೋಡ್ತಿರುವವರಂತೂ ಎಲ್ಲರೂ ಸಹ ವೋಟ್ ಮಾಡ್ಬೇಕಂತ ನಾನು ಹೇಳ್ಕೊಡ್ತೇನೆ ಅಷ್ಟೇ. ನಮ್ಮ ರಾಧಾಸ್ ಕಡೆಯಿಂದಲೂ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೇವೆ. ಹಾಗೆ ಅವರೊಂದು ಫ್ಲೆಕ್ಸ್ ಎಲ್ಲ ಹಾಕಿ ಒಂದು ನಾವು ಫುಲ್ ಒಂದು ರಂಜಿಸ್ತೀವಿ. ಯಾಕಂದ್ರೆ ಅವರು ಕ್ಯಾಪ್ಟನ್ ಆದ ಕಾರಣ ಉಂಟಲ್ಲ, ನಮಗೆ ನಾವೇ ಒಂದು ಕ್ಯಾಪ್ಟನ್ ಆದ ಹಾಗೆ ಆಗ್ತದೆ ನಿಮಗೆ. ಹಾಗೆ ಒಂದು ನಮಗೆ ಖುಷಿ ಆಗ್ತದೆ ಉಂಟು. ಅವರು ಒಂದು ಫೈನಲ್ಗೆ ಬರಬೇಕು, ಫೈನಲ್ಗೆ ಬಂದು ಕಪ್ ತಕೊಂಡು ನಮ್ಮ ಈ ಪುತ್ತೂರಿನಲ್ಲಿ ಒಂದು ಫುಲ್ ಆಲ್ ಓವರ್ ಪುತ್ತೂರು ಎಂಟ್ರೆನ್ಸ್ ಅಲ್ಲಿ ರೌಂಡ್ಸ್ ಎಲ್ಲ ಹೋಗ್ಬೇಕಂತ ನನಗೆ ಒಂದು ತುಂಬಾ ಇಷ್ಟ ಉಂಟು. ಹಾಗೆ ಹೇಳ್ತಾ ಧನರಾಜ್ ಜಯಶಾಲಿಯಾಗಿ ಬರಲಿ. ಹಾಗೂ ನಿಮ್ಮ ಓಟು, ಒಂದೊಂದು ಓಟು ಸಹ ಅತ್ಯಮೂಲ್ಯವಾದಂಥ ಓಟು. ಒಬ್ಬೊಬ್ರು 99 ಓಟು ಮಾಡಲಿಕ್ಕೆ ನಿಮಗೆ ಎಲ್ಲರಿಗೂ ಸಹ ಅವಕಾಶ ಉಂಟು. ಎಲ್ಲರೂ ಜಿಯೋ ಸಿನಿಮಾ ಓಪನ್ ಆ್ಯಪ್ ಅನ್ನು ಓಪನ್ ಮಾಡಿ ಎಲ್ಲರೂ ಒಬ್ಬೊಬ್ರು 99 ಓಟನ್ನು ಪ್ರೆಸ್ ಮಾಡಿ. ಜೈ ಧನರಾಜ್.
ನಮ್ಮ ಪುತ್ತೂರಿನ ಮಣ್ಣಿನ ಮಗನಾದ dhanraj achar ಇವರು ಬಿಗ್ ಬಾಸ್ನಲ್ಲಿ 100 ದಿನ ಕಾಲ ಕಳೆದಿದ್ದಾರೆ. ಇವರಿಗೆ ವೋಟ್ ಮಾಡಿ ಪ್ರೋತ್ಸಾಹ ನೀಡಿ.
ನಮ್ಮ ಪುತ್ತೂರಿನ ಮಣ್ಣಿನ ಮಗ ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ ಅಲ್ಲಿ 100 ದಿವಸ ಕಾಲ ಕಳೆದಿದ್ದಾರೆ. ಅವರು ಗೆದ್ದು ಬರಲಿ, ನಮ್ಮೆಲ್ಲರ ಓಟ್ ಅವರಿಗೆ ಇರುತ್ತದೆ.
dhanraj achar ಅವರು ಪುತ್ತೂರಿನ ಮಣ್ಣಿನ ಮಗನಾದ ಅವರು ಬಿಗ್ ಬಾಸ್ ಅಲ್ಲಿ 100 ದಿನ ಕಳೆದಿದ್ದಾರೆ. ಅವರಿಗೆ ಮಲಗಿಸಿದವರು ಒಳ್ಳೇದು ಮಾಡಲಿ, ಆಗ್ಲಿ ಅವರು ಈ ಪುತ್ತೂರಿಗೆ ಒಂದು ಹೆಸರು ತರುವಂತೆ ಹಾಗೂ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಪುತ್ತೂರೆಂಬ ಊರನ್ನು ಇಡೀ ರಾಜ್ಯಕ್ಕೆ ಪರಿಚಯ ಮಾಡಬೇಕು. ಎಲ್ಲರ support Dhanraj Achar, vote for Dhanraj Achar.